ಇಂಥ ಕೆಟ್ಟ ಸರ್ಕಾರಕ್ಕೆ ನೀವು ತೆಗೆದು ಹಾಕ್ಬೇಕು, ಇಟ್ಕೊಳ್ಬೇಕು. ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನೀವು ನಾವು ಸೇರಿ ಬಿಜೆಪಿಗೆ ಸೋಲಿಸಿದಾಗ ಮಾತ್ರ ಇದರ ಮಹತ್ವನ್ನ ನಿಮಗೆ ಗೊತ್ತಾಗ್ತದೆ. ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ ಇದೆ. ಜನ ತಿಳ್ಕೊಂಡಿರಬಹುದು ಇದು ಸಾಧಾರಣ ಚುನಾವಣೆ, ಪ್ರತಿ ಸಲ ಇಂಥ ಚುನಾವಣೆಗಳು ಬರ್ತವೆ ಹೋಗ್ತವೆ, ಅಂಥ ಮಹತ್ವ ಇದರಲ್ಲಿ ಏನಿದೆ ಅಂತ ಹೇಳಿ ಕೆಲವು ಜನ ಭಾವಿಸಬಹುದು. ಈ ಚುನಾವಣೆ ಮಹತ್ವ ನಾವು ತಿಳ್ಕೊಳ್ಬೇಕಾದ್ರೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನೀವು ನಾವು ಸೇರಿ ಬಿಜೆಪಿಗೆ ಸೋಲಿಸಿದಾಗ ಮಾತ್ರ ಇದರ ಮಹತ್ವನ್ನ ನಿಮಗೆ ಗೊತ್ತಾಗ್ತದೆ. ಮೋದಿ ಅವರು ಎಲ್ಲ ಕಡೆ ನಮ್ಮ ವಿರುದ್ಧ ಮಾತಾಡ್ತಾರೆ. ಮೊನ್ನೆ ಮೈಸೂರಿನಲ್ಲಿ ಹೋಗಿ ಮಾತಾಡಿದ್ರು. ಅಲ್ಲಿ ಹೋಗಿ ಅವರು ಭಾಷಣ ಮಾಡಿದ್ದು ಮೂವತ್ತು ನಿಮಿಷ, ಹತ್ತು ನಿಮಿಷ ತನ್ನ ಕಾರ್ಯಕ್ರಮಗಳ ಬಗ್ಗೆ, ತಾನು ಮಾಡಿದ್ರ ಬಗ್ಗೆ ಹೇಳಿದ್ರು. ಇಪ್ಪತ್ತು ನಿಮಿಷ ಬರೀ ಅವರು ಕಾಂಗ್ರೆಸ್ಗೆ ಬೈದಿತ್ತು. ಇದೇ ಮೋದಿ ಅವರ ಕೊಡುಗೆ. ಮೋದಿ ಅವರು ಈ ಕರ್ನಾಟಕ ರಾಜ್ಯಕ್ಕೆ ಏನ್ ಕೊಟ್ಟಿದ್ದಾರೆ ಅನ್ನೋದು ಮೊದಲು ಹೇಳ್ಬೇಕು. ಯಾವುದೇ ಬಿಜೆಪಿ ಮುಖಂಡ ನಿಮ್ಮಲ್ಲಿ ಬಂದು ಮತ ಕೇಳಿದಾಗ ನೀವು ಸ್ಪಷ್ಟವಾಗಿ ಅವ್ರಿಗೆ ಕೇಳಬೇಕು, ಏನಪ್ಪಾ ನೀನು ನಮಗೆ ಡ್ರಾಟ್ನಲ್ಲಿ ಹೆಲ್ಪ್ ಮಾಡಿದ್ಯಾ, ಭೀಕರವಾದಂಥ ಬರಗಾಲ ಬಿದ್ದಿತ್ತು, ಎಷ್ಟು ಹಣ ನಮಗೆ ಕೊಟ್ಟಿದ್ಯಾ ಅಥವಾ ಕೊಡಿಸಿದ್ಯಾ, ಫ್ಲಡ್ ಬಂತು ಎಷ್ಟು ಹಣ ಕೊಡಿಸಿದ್ಯಾ, ನಮ್ಮ ಪಾಲಕ್ಕೆ ಬರಬದಂತ ಕೇಂದ್ರ ಸರ್ಕಾರದ ಹಣ ನಮಗೆ ಎಷ್ಟು ಕೊಟ್ಟಿದ್ಯಾ, ನರೇಗಾದಲ್ಲಿ ಸಿಗಬೇಕಾದಂತ ಹಣ ನೀವು ಎಷ್ಟರ ಮಟ್ಟಿಗೆ ನಮಗೆ ತಲುಪಿಸಿದ್ದೀರಾ, ಇವು ಎಲ್ಲ ಅಂಕಿ ಅಂಶಗಳನ್ನ ನೀವು ಅವರನ್ನ ಕೇಳಬಹುದು. ಮೊನ್ನೆ ಸಿದ್ದರಾಮಯ್ಯನವರು ಇದನ್ನ ಸವಿಸ್ತರವಾಗಿ ಬೆಂಗಳೂರಿನಲ್ಲಿ ಹೇಳಿದ್ದಾರೆ ಯಾವ ರೀತಿಯಾಗಿ ಕೇಂದ್ರದವರು ಮೋಸ ಮಾಡ್ತಾ ಇದ್ದಾರೆ, ಯಾವ ರೀತಿಯಾಗಿ ನಮಗೆ ಬರ್ತಕ್ಕಂಥ ಹಣ ಇವತ್ತು ಸಿಗ್ತಾ ಇಲ್ಲ. ಅದು ನಮ್ಮ ಬೈರೇಗೌಡರು ಕೂಡ, ಕೃಷ್ಣ ಬೈರೇಗೌಡ ಅವರು ಸ್ಪಷ್ಟವಾಗಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಏನು ನಿರ್ಮಲಾ ಸೀತಾರಾಮನ್ ಅವರು ಕೇಳಿದಾಗ ಇವರು ಕೇಳಿದ್ದು ಒಂದು ಪ್ರಶ್ನಕ್ಕೆ, ಸಿದ್ದರಾಮಯ್ಯ ಅವರು ಕೇಳಿದ್ದು ಒಂದು ಪ್ರಶ್ನಕ್ಕೆ, ಶಿವಕುಮಾರ್ ಕೇಳಿದ್ದು ಒಂದು ಪ್ರಶ್ನಕ್ಕೂ ಕೂಡ ಅವರು ಉತ್ತರ ಕೊಟ್ಟಿಲ್ಲ. ಇಂಥ ಕೆಟ್ಟ ಸರ್ಕಾರಕ್ಕೆ ನೀವು ತೆಗೆದು ಹಾಕ್ಬೇಕು, ಇಟ್ಕೊಳ್ಬೇಕು. ತೆಗೆದು ಹಾಕ್ತಿರಲ್ಲ, ಏನ್ ಇಷ್ಟು ಜನ ಸೇರಿ ತೆಗೆದು ಹಾಕ್ತೇವಂತ ಹೇಳಿ ನಿಮ್ಮ ಒಂದು ಧ್ವನಿಗೆ ಅವ್ರು ಓಡ್ ಹೋಗ್ಬೇಕು, ಆ ರೀತಿಯಾಗಿ ಹೇಳಿ. ಬಂಧುಗಳೇ, ಕಾಂಗ್ರೆಸ್ ಪಾರ್ಟಿ ಸಾಕಷ್ಟು ಈ ದೇಶಕ್ಕೆ ಕೆಲಸ ಮಾಡಿದೆ. ಒಂದು ಕಾಲದಲ್ಲಿ ಕೋಲಾರ ಜಿಲ್ಲೆ ಅಂದ್ರೆ ಬರಗಾಲ ಪೀಡಿತವಾದಂಥದ್ದು. ಆಮೇಲೆ ಈ ಕೋಲಾರ ಜಿಲ್ಲೆ ರೇಷ್ಮೆಗೆ ಮತ್ತು ಹಾಲಿಗೆ, ಮಿಲ್ಕ್ ಅಂಡ್ ಸಿಲ್ಕ್ ಇದಕ್ಕೆ ಪ್ರಸಿದ್ಧವಾಯಿತು. ಈಗಂತೂ ನೀವು ನಮ್ಮೆಲ್ಲ ಕೋಲಾರ ಎಂ ಎಲ್ ಎ ಅವರ ಪ್ರಯತ್ನದಿಂದ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ಸಹಕಾರ ಬೆಂಬಲದಿಂದ ನಿಮಗೆ ಇವತ್ತು ಸಾಕಷ್ಟು ನೀರು ಕೆರೆ ತುಂಬಲಕ್ಕೆ ಇವತ್ತು ಕೊಡ್ತಾ ಇದ್ದಾರೆ. ಈ ಕೆಲಸ ಬಿಜೆಪಿದವರು ಮಾಡಿದ್ದಾರ ಅಥವಾ ಮೋದಿ ಅವರು ಏನಾದರೂ ಸಹಾಯ ಮಾಡಿದಾರ? ಮೋದಿ ಅವರು ಯಾವಾಗಲೂ ಸುಳ್ಳು ಹೇಳ್ತಾರೆ. ಸುಳ್ಳು ಹೇಳೋದೇ ಅವ್ರ ಕಸುಬು. ಮತ್ ಪದೇ ಪದೇ ನಮಗೆ ಬೀಳ್ತಾರೆ. ಈಗ ಗ್ಯಾರಂಟಿಗೆ ಬೆನ್ನು ಹತ್ತಿದ್ದಾರೆ. ಮೋದಿ ಗ್ಯಾರಂಟಿ, ಮೋದಿ ಹೈ ತೋ ಮುಮ್ಕಿನ್ ಹೈ, ಇವೆಲ್ಲ ಹೇಳ್ತಾರೆ. ಅದೇ ಗ್ಯಾರಂಟಿ ಅನ್ನೋ ಶಬ್ದನೇ ನಮ್ಮಿಂದ ಕಳ್ತನ ಆಗೋಗಿದೆ. ಮೋದಿ ಅವ್ರು ಕದ್ದಿದ್ದಾರೆ, ಅವ್ರ ಬಳಿ ಗ್ಯಾರಂಟಿ ಅಂತ ಇರಲೇ ಇಲ್ಲ. ಈ ಗ್ಯಾರಂಟಿ ಗ್ಯಾರಂಟಿ ಅಂತಾರೆ. ಅರೆ ಹತ್ತೊಂಬತ್ ನೂರ ಎರಡು ಸಾವಿರ ಸಾರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿನೈದರಲ್ಲಿ ಅವ್ರು ಏನ್ ಹೇಳಿದ್ರು?
ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಯುವಕರಿಗೆ ನಾನು ಎಂಪ್ಲಾಯ್ಮೆಂಟ್ ಕೊಡ್ತೇನೆ, ನೌಕರಿ ಕೊಡ್ತೇನೆ, ಪ್ರತಿ ವರ್ಷ ಎರಡು ಸಾವಿರ ನೌಕರಿ ಕೊಡ್ತೇನೆ ಅಂತ ಹೇಳಿದ್ರು. ಎರಡು ಕೋಟಿ ಎರಡು ಕೋಟಿ ನೌಕರಿ ಕೊಡ್ತೀನಿ ಅಂತ ಹೇಳಿದ್ರು. ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ನೌಕರಿಗಳು ಕೊಡಬೇಕಾಗಿತ್ತು. ಇಪ್ಪತ್ತು ಕೋಟಿ ನೌಕರಿಗಳು ಕೊಟ್ಟಿದಾರ? ಕೊಟ್ಟಿಲ್ಲ.